ಜನ ಈಗಾಗಲೇ ಕೊಡ್ತಾ ಇದ್ದಾರೆ. ವರ್ಷ ವರ್ಷ ಏನು ಮನೆಗಳಿಗೆ ಟ್ಯಾಕ್ಸ್ ಅಂತೇಳಿ ಜನ ಕೊಡ್ತಾರೆ, ಯಾರ್ಯಾರ ಮನೆಗಳಿದೆ ಅವ್ರದ್ದು, ಅದರಲ್ಲಿ ಟ್ಯಾಕ್ಸ್ ಘನತ್ಯಾಜ್ಯ ಏನು ನಿರ್ವಹಣೆಗೆ ದುಡ್ಡು ಕೊಡ್ತಾ ಇದ್ದಾರೆ ಜನ. ಈಗಿರುವಾಗ ಮತ್ತೊಮ್ಮೆ ಈಗ ಸರ್ಕಾರ ಇದು ಪ್ರತಿಯೊಂದು ಮನೆಗೂ ಕೂಡ 100 ರೂಪಾಯಿ ಟ್ಯಾಕ್ಸ್ ಹಾಕ್ತವೆ, 200 ರೂಪಾಯಿ ಅಂಗಡಿಗಳಿಗೆ ಹಾಕ್ತವೆ ಅಂತ ಹೇಳ್ತಕ್ಕಂಥ ಒಂದು ತೀರ್ಮಾನ ಏನಿದೆ ಅದು ನಾವು ಒಪ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗಾಗಲೇ ಏನು ವ್ಯವಸ್ಥೆ ಇದೆ ಅದರಲ್ಲಿ ವಿಪರೀತವಾಗಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳ್ತಕ್ಕಂಥ ವಿಚಾರಗಳು ಕೂಡ ಜನ ಮಾತಾಡ್ತಾ ಇದ್ದಾರೆ. ಅದೊಂದು ಕಡೆ ಇದೆ. ಮತ್ತೊಮ್ಮೆ ಈಗ ಈ ಘನತ್ಯಾಜ್ಯ ಹೊಸದಾಗಿ ನಿರ್ವಹಣೆ ಮಾಡಬೇಕು ಅಂತ ಹೇಳ್ತಕ್ಕಂಥ ತೀರ್ಮಾನ ಏನು ಸರ್ಕಾರ ಮಾಡಿದೆ, ಅದು ಪ್ರೈವೇಟ್ ಕಂಪನಿ ಕೊಟ್ಟು ಅದನ್ನ ನಿರ್ವಹಣೆ ಮಾಡಬೇಕು ಅಂತ ಹೇಳ್ತಕ್ಕಂಥ ತೀರ್ಮಾನವನ್ನು ಕೂಡ ಸಿಪಿಎಂ ಪಾರ್ಟಿ ಒಪ್ಪೋದಿಲ್ಲ. ಮತ್ತು 100 ರೂಪಾಯಿ 200 ರೂಪಾಯಿ ಹಾಕಬೇಕು ಅಂತ ಹೇಳ್ತಕ್ಕಂಥ ಏನ್ ತೀರ್ಮಾನ ಮಾಡಿದೆ BBMP ಮುಖಾಂತರ, ಅದನ್ನು ಕೂಡ ಒಪ್ಪೋದಿಲ್ಲ. ಜನರಿಗೆ ಈಗಾಗಲೇ ಬೆಲೆ ಏರಿಕೆಯಿಂದಾಗಿ ಬಹಳ ಕಷ್ಟ ಸಾಧ್ಯ ಆಗಿದೆ, ಬಹಳ ಏನು ಜೀವನ ಮಾಡೋದೇ ಕಷ್ಟ ಇರ್ತಕ್ಕಂಥ ಈ ಸನ್ನಿವೇಶದಲ್ಲಿ ಈ ರೀತಿಯಾಗಿ ಒಂದೊಂದು ಒಂದೊಂದು ಕೂಡ ಅವರ ಜೋಬ್ ಕಟ್ ಮಾಡೋ ರೀತಿ ಏನು ಅದು ಕೊಡಿ ಇದು ಕೊಡಿ ಅಂತ ಹೇಳ್ತಕ್ಕಂಥ ಸರ್ಕಾರದ ತೀರ್ಮಾನ ಒಪ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಏನ್ ಈಗಾಗಲೇ 100 ರೂಪಾಯಿ 200 ರೂಪಾಯಿ ಘನತ್ಯಾಜ್ಯ ನಿರ್ವಹಣೆಗೆ ಹೊಸದಾಗಿ ಇವತ್ತು ಪ್ರತಿಯೊಂದು ಮನೆಗೆ ಏನು ಟ್ಯಾಕ್ಸ್ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ, ವಾಪಸ್ ಪಡಿಬೇಕು ಅಂತ ಹೇಳಿ ಸಿಪಿಎಂ ಪಕ್ಷ ಇವತ್ತು ಸರ್ಕಾರನ ನಾವು ಬಹಳ ಸ್ಪಷ್ಟವಾಗಿ ಏನು ಆಗ್ರಹ ಪಡಿಸ್ತಾ ಇದ್ದೇವೆ.